ಇವತ್ತೊಂದು ಯೂನಿಕ್ ಆದ ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ನೀಡೋ healthy ಬ್ರೇಕ್ಫಾಸ್ಟ್ ರೆಸಿಪಿ ಜೊತೆ ಬಂದಿದ್ದೇನೆ, ಹೆಸರುಬೇಳೆ ದೋಸೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಹೆಸರುಬೇಳೆಯಲ್ಲಿ ವಿಟಮಿನ್ಸ್ ಎ, ಬಿ, ಸಿ ಮತ್ತು ಇ ಎಲ್ಲ ಇದೆ. ಮತ್ತು ಮಿನರಲ್ಸ್ ಆದ ಐರನ್, ಕ್ಯಾಲ್ಶಿಯಂ ಇದೆ. ಮತ್ತು ಇದು ಒಂದು ಲೋ ಫ್ಯಾಟ್ ಫುಡ್ಡು, ತುಂಬ ಪ್ರೋಟೀನ್ ಮತ್ತು ಫೈಬರನ್ನು ಹೊಂದಿದೆ. ಈಗ ಶುರು ಮಾಡೋಣ. ಹೆಸರುಬೇಳೆ ದೋಸೆಗೆ ಒಂದು ಬಟ್ಲು ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಮತ್ತು ಕಾಲು ಬಟ್ಲಿಗಿಂತ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಬೈಂಡಿಂಗಿಗೆ ಮಾತ್ರ. ಕಾಳುಮೆಣಸು ಒಂದು ಕಾಲು ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಉಪ್ಪು, ಒಂದು ಈರುಳ್ಳಿ ರುಬ್ಬೋದಕ್ಕೆ ಹಾಕ್ಕೊಳ್ಳೋಕ್ಕೆ ಇವೆಲ್ಲ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ. ಇದನ್ನೆಲ್ಲ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಬರೀ ಹೆಸರುಬೇಳೆ ರುಬ್ಬಿ ಕೂಡ ದೋಸೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆನ ಚೆನ್ನಾಗಿ ಒಂದು 3 ಸಲ ತೊಳೆದ್ಬಿಟ್ಟು ಒಂದು 5 ಅವರ್ಸು ನೆನೆಸಿಟ್ಕೊಂಡಿದ್ದೀನಿ ನಾನು. ಮಿನಿಮಮ್ ಒಂದು 2 ಅವರ್ಸ್ ನೆನೆಸಿದ್ರೂ ಸಾಕು. ಇಲ್ಲ ಬೆಳಗ್ಗೆ ತಿಂಡಿಗೆ ಮಾಡಬೇಕು ಅಂದರೆ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ಮಾಡ್ಬೋದು. ಈಗ ನೀರನ್ನೆಲ್ಲ ಸೋರಿಸ್ಬಿಟ್ಟು ರುಬ್ಕೊಳ್ತೀನಿ. ಹೆಸರುಬೇಳೆನ 3 ಸಲ ಯಾಕೆ ತೊಳಿಬೇಕಂದ್ರೆ ಇದು ಒಂದು ರೀತಿ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲೆಲ್ಲ ಹೋಗ್ಸೋದಕ್ಕೆ 3 ಸಲ ಚೆನ್ನಾಗಿ ತೊಳೆದು ನೀರನ್ನು ಬಗ್ಗಿಸಿ ಫ್ರೆಶ್ ವಾಟ್ರಲ್ಲಿ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ಅಡುಗೆ ಮಾಡಿದಾಗ ಒಂದು ರೀತಿ ಸ್ಮೆಲ್ ಹೋಗೋದೇ ಇಲ್ಲ ಅದು. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ಹಸಿಮೆಣಸಿನ್ಕಾಯಿ ಒಂದು 3 ಹಾಕ್ತೀನಿ ಅಷ್ಟೇ. ಚಟ್ನಿ ಎಲ್ಲ ಇರುತ್ತೆ ನೆಂಚ್ಕೊಳ್ಳೋಕ್ಕೆ, ಹಾಗಾಗಿ ಖಾರ ಸಾಕು ಅಂತ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ, ಕಾಳು ಮೆಣಸು, ಬೇಕಾದರೆ ತೆಂಗಿನ ತುರಿನೂ ಹಾಕ್ಕೊಳ್ಬೋದು. ಉಪ್ಪು ಹಾಕ್ತಾಯಿದ್ದೀನಿ, 1 ಸ್ಪೂನ್, 1.25 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿ ಹಿಟ್ಟನ್ನು ಈಗಲೇ ರುಬ್ಬೋಕ್ಕೂ ಹಾಕೋಬೋದು, ಇಲ್ಲ ರುಬ್ಬಾದ್ಮೇಲೆ ಹಿಟ್ಟಲ್ಲೂ ಬೆರೆಸ್ಕೊಳ್ಬೋದು. ನಾನು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕ್ತೀನಿ. ಈಗ ನುಣ್ಣಗೆ ರುಬ್ಕೊಳ್ಬೇಕು. ಈಗ ರುಬ್ಕೊಂಡಿದ್ದಾಗಿದೆ, ಇದನ್ನು ಒಂದು ಪಾತ್ರೆಯಲ್ಲಿ ತೆಕ್ಕೊಳ್ತೀನಿ. ಇದಕ್ಕೆ ಒಂದು ಪಿಂಚಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಇದು ಕೂಡ ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ಸೋಡಾ ಹಾಕೋದು ಕೆಲವ್ರಿಗೆ ಇಷ್ಟ ಆಗಲ್ಲ, ಬಿಡ್ಲೂಬಹುದು. ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ತೀನಿ ಇದನ್ನು ನಾನೀಗ. ಇನ್ನೂ ಸ್ವಲ್ಪ ನೀರು ಹಾಕ್ಬೋದು. ಈ ಹದ ಕರೆಕ್ಟಾಗಿದೆ. ಈಗ ದೋಸೆ ಮಾಡ್ಕೊಳ್ಳೋಣ.
ಇದು ಎಷ್ಟು ತೆಳ್ಳಗೆ ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು, ಗರಿ ಗರಿಯಾಗೂ ಇರುತ್ತೆ. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಬೇಕಂದರೆ ತುಪ್ಪನೂ ಹಾಕ್ಕೊಳ್ಬೋದು. ಸ್ವಲ್ಪ ಕವರ್ ಮಾಡೋಣ ಲಿಡ್ನ. ಹೆಸರು ಬೇಳೆನಲ್ಲಿ ಫೈಬರು ಮತ್ತು ಪ್ರೋಟೀನ್ ಎಲ್ಲ ತುಂಬ ಜಾಸ್ತಿ ಇರೋದ್ರಿಂದ ಇದು ಡಯಾಬಿಟಿಕ್ ಪೇಷೆಂಟ್ಸ್ಗೆ ಮತ್ತು ವೆಯ್ಟ್ ಲಾಸ್ ಮಾಡಬೇಕು ಅನ್ನೋಂಥವ್ರಿಗೆ ಎಲ್ಲ ತುಂಬ ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಮಾಡೋದು ಸುಲಭ. ಈಗ ಬೆಂದಿದೆ, ತಿರುವಾಕೋಣ. healthy ಟೇಸ್ಟಿ ಹೆಸರುಬೇಳೆ ದೋಸೆ ಮಾಡೋದು ಸುಲಭ, ಕಡಿಮೆ ಸಮಯದಲ್ಲಿ ರೆಡಿ ಮಾಡ್ಕೊಳ್ಬಹುದಾದ್ರಿಂದ ಇದು ವರ್ಕಿಂಗ್ ಲೇಡೀಸ್ಗೆ, ಬ್ಯಾಚುಲರ್ಸ್ಗೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ನಾನು ಕಾಯಿ ಚಟ್ನಿ ಮತ್ತು ಸಾಗು ಜೊತೆ ಇಲ್ಲಿ ಸರ್ವ್ ಮಾಡಿದ್ದೀನಿ. ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ, ಇದು ಅಷ್ಟು ಟೇಸ್ಟಿಯಾಗಿರುತ್ತೆ. ನಮ್ಮ ಡೈಲಿ ಡಯಟ್ನಲ್ಲಿ ಪ್ರೋಟೀನ್ಸ್ ತುಂಬ ಬೇಕು ಫ್ರೆಂಡ್ಸ್. ನಾವು ತಿನ್ನೋ ರೆಗ್ಯುಲರ್ ಫುಡ್ಡಿಂದನೇ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಸಾಕಾಗಲ್ಲ. ಸೊ ಪ್ರೋಟೀನ್ಸ್ ರಿಚ್ ಆಗಿರೋ ಕೆಲವು ಅಡುಗೆಗಳನ್ನು ನಾವು ಪ್ಲ್ಯಾನ್ ಮಾಡಿ ತಿಂತಾ ಬಂದರೆ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಷ್ಟು ಪ್ರೋಟೀನನ್ನು ಫುಡ್ನಿಂದಲೇ ನಾವು ಒದಗಿಸ್ಬೋದು, ಸಪ್ಲಿಮೆಂಟ್ಸ್ನ ಅವಾಯ್ಡ್ ಮಾಡಲೂಬೋದು. ಸೊ ನಾನಿವತ್ತು ಒಂದು ಪ್ರೋಟೀನ್ ರಿಚ್ ದೋಸೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈಗ ಮಾಡೋ ವಿಧಾನನ ನೋಡೋಣ ಬನ್ನಿ. ನಾನೀಗ ತೋರಿಸ್ತಾ ಇರೋ ದೋಸೆಗೆ ಈ ಗ್ಲಾಸ್ನ ಅಳತೆಗೆ ತಗೊಂಡಿದ್ದೀನಿ. ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಒಂದು ಗ್ಲಾಸ್, ಕಡಲೆಬೇಳೆ 3 ಒಂದೊಂದು ಗ್ಲಾಸ್ ಬೇಳೆಗಳು, ಮತ್ತು ಅಕ್ಕಿ ಮಾತ್ರ ಸೇಮ್ ಗ್ಲಾಸಲ್ಲಿ 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ದೋಸೆ ಅಕ್ಕಿ ಆಗಿರ್ಬೋದು, ಸೋನಾ ಮಸೂರಿ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ಇದನ್ನೀಗ ಒಂದು 3 ಸಲ ತೊಳೆದ್ಬಿಟ್ಟು ನೆನೆ ಹಾಕಬೇಕು. ಬೇಳೆಗಳಲ್ಲಿ ಒಂಥರ ಸ್ಮೆಲ್ ಇರುತ್ತೆ, ಚೆನ್ನಾಗಿ ಈ ಥರ ಕಿವುಚಿ ತೊಳೆದ್ರೆ ಆ ಸ್ಮೆಲ್ಲೆಲ್ಲ ಹೋಗಿ ದೋಸೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನೀಗ ತೊಳೆದಿದ್ದಾಯಿತು, 3 ಸಲ ತೊಳೆದಿದ್ದೀನಿ. ಈಗ ನೀರು ಹಾಕಿ 3 ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು.
ಅಕ್ಕಿ ಮತ್ತು ಬೇಳೆಗಳು 3 ಅವರ್ಸ್ ನೆಂದಿದೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ನುಣ್ಣಗೆ ಗ್ರೈಂಡ್ ಮಾಡಬೇಕಾಗಿಲ್ಲ, ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ರೆ ಸಾಕು. ಒಂದು ರವೆ, ಉಪ್ಪಿಟ್ಟು ರವೆ ಅದಕ್ಕೆ ಗ್ರೈಂಡ್ ಮಾಡಿದ್ರೆ ಸಾಕು. ಶುಂಠಿ ಹಾಕ್ತೀನಿ, ಮತ್ತಿನ್ನೇನು ಹಾಕಲ್ಲ ರುಬ್ಬೋದಕ್ಕೆ. ಶುಂಠಿ ಮಾತ್ರ, ಬೇಳೆಗಳಾದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಶುಂಠಿ ಹಾಕಿರೋದು. ಈಗ ಅಕ್ಕಿ ಬೇಳೆಗಳೆಲ್ಲ ಈ ಹದದಲ್ಲಿ ರುಬ್ಕೊಂಡಿದ್ದು ಆಗಿದೆ. ತುಂಬ ನುಣ್ಣಗೆ ರುಬ್ಬಿಲ್ಲ, ಇಲ್ಲಿ ಸ್ವಲ್ಪ ರವೆ ರವೆ ಥರ ರುಬ್ಕೊಂಡಿದ್ದೀನಿ. ಬ್ಯಾಟರಲ್ಲಿ 2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರೆಗ್ಯುಲರ್ ದೋಸೆ ಹಿಟ್ಟಿಗಿಂತ ಒಂಚೂರು ಗಟ್ಟಿಯಾಗಿದೆ ಇದು ಬ್ಯಾಟರು. ಇದಕ್ಕೆ ಸೋಡಾ ಆಗಲಿ ಏನೋ ಆಗಲಿ ಏನೋ ಹಾಕೋದು ಬೇಕಾಗಿಲ್ಲ. ಇನ್ಸ್ಟೆಂಟಾಗೇ ಮಾಡೋದಾದ್ರೂ ಅದೆಲ್ಲ ಏನು ಇಲ್ಲದೇ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಬೇಳೆಗಳು ಹಾಕಿ ಮಾಡಿರೋದ್ರಿಂದ. ಇದನ್ನು ಈಗ 10 ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಒಂದು ಕಡಾಯಿನಲ್ಲಿ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ. ಎಣ್ಣೆ ಕಾದಿದೆ, ಒಂದು 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಮತ್ತು ಈರುಳ್ಳಿನೂ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಬಿಗ್ ದೊಡ್ಡ ಸೈಜಿಂದು ಈರುಳ್ಳಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಎಲೆಕೋಸು, ಮತ್ತು ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ನ ಮೊದಲೇ ಹಾಕಲ್ಲ, ಬೆಂದ್ಬಿಡುತ್ತೆ, ಕೊನೆಯಲ್ಲಿ ಹಾಕ್ತೀನಿ. ಮೊದಲೇ ಹಾಕಿದ್ರೆ ತುಂಬ ಮೆತ್ತಗೆ ಬೆಂದ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಇದನ್ನು ತುಂಬ ಬೇಯಿಸೋದೆಲ್ಲ ಬೇಡ, ಸ್ವಲ್ಪ ತರಕಾರಿಗಳು ತುಂಬ ಕ್ರಂಚಿಯಾಗಿರುತ್ತಲ್ಲ, ಸ್ವಲ್ಪ ಮೆತ್ತಗಾಗುವಷ್ಟು ದೋಸೆ ಮೇಲೆ ಇದನ್ನು ಸ್ಟಫ್ ಮಾಡ್ತೀವಲ್ವ, ತಿನ್ನೋದಕ್ಕೆ ಚೆನ್ನಾಗಿ ಕ್ರಂಚಿಯಾಗಿ ಎಷ್ಟು ಬೇಕೋ ಅಷ್ಟು ಕ್ರಂಚಿಯಾಗಿರುವಷ್ಟು ಫ್ರೈ ಮಾಡಬೇಕು. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ, ಉಪ್ಪು. ಇಷ್ಟು ಹುರಿದಿದ್ದು ಸಾಕು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಕ್ಯಾರೆಟ್ ಹಾಕ್ತೀನಿ. ಒಂದು ದೊಡ್ಡ ಸೈಜಿನ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದು.
10 ನಿಮಿಷ ಆಯಿತು, ಸೆಟ್ಟಾಗಿದೆ. ಅದಕ್ಕೆ ಉಪ್ಪು ಒಂದು ಹಾಕ್ಬಿಡೋಣ. ಈಗ 2 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ದೋಸೆ ಬ್ಯಾಟರ್ ರೆಡಿಯಾಗಿದೆ. ಈಗ ದೋಸೆ ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಸವರ್ತೀನಿ. ಒಂದು ಟಿಶ್ಯೂ ಪೇಪರಿಂದ ಹೆಚ್ಚಿನ ಎಣ್ಣೆ ಎಲ್ಲ ತೆಗೆದುಬಿಡ್ತಾ ಇದ್ದೀನಿ. ದೋಸೆ ಹಾಕ್ಕೊಳ್ಳೋಣ. ಇದನ್ನು ಎಷ್ಟು ತೆಳ್ಳಗೆ ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು. ಈ ದೋಸೆ ಹಾಕಿದಾಗ ಸಿಮ್ಮಲ್ಲೇ ಇಟ್ಟಿರಬೇಕು, ಯಾಕೆಂದರೆ ಇದು ಸ್ಟಫಿಂಗು ಎಲ್ಲ ಮಾಡೋ ಅಷ್ಟರೊಳಗೆ ಸೀದೋಗ್ಬಿಡುತ್ತೆ ಫ್ಲೇಮ್ ಜಾಸ್ತಿ ಇಟ್ಕೊಂಡಿದ್ರೆ. ಈ ಸ್ಟೇಜಲ್ಲಿ ರೆಡಿ ಮಾಡ್ಕೊಂಡಿರೋ ಈ ಪಲ್ಯನ ಸ್ಪ್ರೆಡ್ ಮಾಡೋಣ. ಯೂನಿಫಾರ್ಮಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕು. ಇದು ಇನ್ನೂ ಬೇಯ್ತಾ ಇದೆ, ಪೂರ್ತಿ ರೋಸ್ಟ್ ಆಗಿಲ್ಲ ಅನ್ನೋ ಸ್ಟೇಜಲ್ಲೇ ಇದನ್ನು ಸ್ಪ್ರೆಡ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು, ಈಗ ಇದ್ರ ಮೇಲೆ ಪನ್ನೀರ್ನ ತುರಿದ್ಬಿಟ್ಟು ಸ್ಪ್ರೆಡ್ ಮಾಡ್ತೀನಿ. ಇದು ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ ನಾನು. ಪ್ರೋಟೀನ್ ರಿಚ್ ಸ್ಪೈಸಿ ದೋಸೆ ತುಂಬ ಚೆನ್ನಾಗಿರುತ್ತೆ.